ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಡ್ರೈ ಫ್ರೂಟ್ಸ್ ಕರ್ಜಿಕಾಯಿ ಮಾಡ್ತಾಯಿದ್ದೀನಿ. ನೋಡಿ, ವರಮಹಾಲಕ್ಷ್ಮಿ ಹಬ್ಬ ಬಂತಲ್ಲ, ಮಹಾಲಕ್ಷ್ಮಿಗೆ ಡ್ರೈ ಫ್ರೂಟ್ಸ್ ಅಂದರೆ ತುಂಬ ಇಷ್ಟ. ಅದರಲ್ಲೂ ಈ ಡ್ರೈ ಫ್ರೂಟ್ಸ್ ಕರ್ಜಿಕಾಯಿ ಮಾಡಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಡೀ ದೇವರು ತುಂಬ ಒಳ್ಳೇದು ಮಾಡ್ತಾರೆ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ತುಂಬ ಸಿಂಪಲ್, ಟೇಸ್ಟ್ ಚೆನ್ನಾಗಿರುತ್ತೆ. ಶುಗರ್ ಫ್ರೀ ಕರ್ಜಿಕಾಯಿ, ಹೆಲ್ತಿ ಕರ್ಜಿಕಾಯಿ ಮಾಡೋಣ. ಮೊದಲು ಒಂದು ಬೌಲ್ ತೊಗೊಳ್ಳಿ. ಒಂದು ಬೌಲ್ಗೆ ಮೈದಾ 2 ಕಪ್ಪು ಮೈದಾ ಹಾಕ್ಕೊಳ್ಳಿ. ನೋಡಿ, ಈಗ 1 ಕಪ್ ಮೈದಾ ಹಾಕ್ಕೊತಾ ಇದ್ದೀನಿ. ಆಮೇಲೆ ಸೆಕೆಂಡ್ ಕಪ್ ಮೈದಾ ಹಾಕ್ತಾಯಿದ್ದೀನಿ ಈಗ. ಆಮೇಲೆ ಚಿರೋಟಿ ರವೆ ಒಂದು ಅರ್ಧ ಕಪ್ ಅಷ್ಟು ಚಿರೋಟಿ ರವೆ ಹಾಕೋಬೇಕು. ಚಿರೋಟಿ ರವೆ ಅಂದರೆ ಸಣ್ಣ ರವೆ ಸಿಗುತ್ತಲ್ಲ ಅಂಗಡೀಲಿ, ಕೇಸರಿ ಭಾತೆಲ್ಲ ಮಾಡ್ತೀವಿ, ಮತ್ತು ರವೆ ಉಂಡೆ ಎಲ್ಲ ಅದರಲ್ಲೇ ಮಾಡೋದು, ತುಂಬ ಚೆನ್ನಾಗಿರುತ್ತೆ. ಇದೇ ಚಿರೋಟಿ ರವೆ ಹಾಕ್ಕೊಳ್ಳಿ. ಒಂದು ಅರ್ಧ ಕಪ್ ಅಷ್ಟು ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಒಂದು ಚಿಟಿಕೆ ಅಷ್ಟು ಪುಡಿ ಉಪ್ಪು ಹಾಕ್ತಾಯಿದ್ದೀನಿ. ಈ ಸ್ವೀಟ್ ಮಾಡೋದ್ರಿಂದ ಉಪ್ಪು ಹಾಕಿದ್ರೆ ಬ್ಯಾಲೆನ್ಸ್ ಆಗುತ್ತೆ, ಹಾಗಾಗಿ ಪುಡಿ ಉಪ್ಪು ಹಾಕ್ತಾಯಿದ್ದೀನಿ ಒಂದು ಚಿಟಿಕೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೀವು ಬೇಕಂದರೆ ಮೈದಾ ಹಿಟ್ಟು ಬೇಡ 2 ಕಪ್ ಅಂದರೆ ಅದ್ರ ಬದಲು ರವೆ 2 ಕಪ್ ಹಾಕೊಬೋದು, ಮೈದಾ 1 ಕಪ್ ಹಾಕೊಬೋದು, ಚೆನ್ನಾಗಾಗುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಾಯಿತು. ಇದಕ್ಕೆ ನಾನು ತುಪ್ಪ ಹಾಕ್ಕೊತಾ ಇದ್ದೀನಿ, ಒಂದು 2 ಟೇಬಲ್ ಸ್ಪೂನಷ್ಟು. ಕ್ರಂಚಿ ಕ್ರಂಚಿಯಾಗಿ ಮತ್ತು ಸಾಫ್ಟಾಗಿ ಬರುತ್ತೆ ತುಪ್ಪ ಹಾಕ್ಕೊಂಡ್ರೆ, ಗಟ್ಟಿ ಅಂತ ಅನಿಸೋದಿಲ್ಲ. ಈಗ ತುಪ್ಪ ಚೆನ್ನಾಗಿ ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಕಲಸಿ ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು 2ರಿಂದ 3 ನಿಮಿಷ. ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಚಪಾತಿ ಹಿಟ್ಟು ಥರ ಕಲಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಆದಮೇಲೆ ಈ ಥರ ಗಂಟು ಕಟ್ಟಬೇಕು. ಕೈಯಲ್ಲಿ ಗಂಟು ಕಟ್ಟಿ ಹೊಡೆದ್ರೆ ಅದು ಚೆನ್ನಾಗಿ ತುಪ್ಪ ಎಲ್ಲ ಕಡೆ ಮಿಕ್ಸ್ ಆಗಿದೆ ಅಂತ ಅರ್ಥ. ನೋಡಿ, ಈಗ ಚೆನ್ನಾಗಿದೆ, ಮಿಕ್ಸ್ ಆಗಿದೆ ಎಲ್ಲ ಕಡೆ, ಚೆನ್ನಾಗಾಗುತ್ತೆ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಚೆನ್ನಾಗಿ ಚಪಾತಿ ಹಿಟ್ಟು ಥರ ಕಲಿಸ್ಕೊಳ್ಳೋಣ. ನೋಡಿಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಮೊದಲೇ ತುಂಬ ನೀರು ಹಾಕಬೇಡಿ, ನೀರು ಕಮ್ಮಿನೇ ಇಟ್ಕೊಳುತ್ತೆ, ಜಾಸ್ತಿ ಇಟ್ಕೊಳೋದಿಲ್ಲ. ಹಾಗಾಗಿ ಈಗ ಕಲಸಿದ್ದಾಯಿತು ನೋಡಿ, ಆಗ್ತಾಯಿದೆ ಹಿಟ್ಟು ರೆಡಿ. ಈಗ ಕಲಸಾಯಿತು. ಈಗ ಇದನ್ನು ಒಂದು ಹಾಫ್ ಆನ್ ಅವರ್ ಎತ್ತಿಟ್ಬಿಡೋಣ ಸೈಡಲ್ಲಿ. ಈ ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಹೀಗೆ ಚೆನ್ನಾಗಿ ಕೈ ಆಡಿಸಿ, ಒಳಗಡೆ ಗಂಟಿರುತ್ತಲ್ಲ ಅದೆಲ್ಲ ಸಾಫ್ಟ್ ಆಗಬೇಕು. ಅಲ್ಲಿ ಒಂದು 2-3 ನಿಮಿಷ ಚೆನ್ನಾಗಿ ಈ ಥರ ಕೈ ಆಡಿಸಿ ಚೆನ್ನಾಗಿ ಇನ್ನೂ ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಇನ್ನೂ ಸ್ವಲ್ಪ ಒಡೆದು ಒಡೆದು ಒಂದೆರಡು ಸಲ ಹೊಡೀರಿ ಸಾಕು. ಚೆನ್ನಾಗಿ ಕಲಿಸ್ಬಿಟ್ಟು ಎತ್ತಿಟ್ಬಿಡಿ. ಒಂದು ಬಟ್ಟೆ ಮೇಲೆ ಬಟ್ಟೆ ಹಾಕ್ಬಿಟ್ಟು ಇಲ್ಲಾಂದರೆ ಪ್ಲೇಟ್ ಹಾಕ್ಬಿಟ್ಟು ಎತ್ತಿಟ್ಬಿಡಿ ಅಷ್ಟೇ. ಇವಾಗ ಇದಕ್ಕೆ ಹೂರಣ ರೆಡಿ ಮಾಡ್ಕೊಳ್ಳೋಣ ನಾವು ಕಜ್ಜಿಕಾಯಿಗೆ. ಇವಾಗ ನಾನು ಒಂದು ಮಿಕ್ಸಿ ಜಾರ್ ತೊಗೊತಾ ಇದ್ದೀನಿ ಚಿಕ್ಕದು. ಅದಕ್ಕೆ ಡ್ರೈ ಫ್ರೂಟ್ಸ್ ಹಾಕ್ಕೊತಾ ಇದ್ದೀನಿ. ಮೊದಲು ಇದಕ್ಕೆ ನಾನು ಇವಾಗ ಪಿಸ್ತಾ ಹಾಕ್ಕೊತಾ ಇದ್ದೀನಿ. ಪಿಸ್ತಾ ಒಂದು 4 ಟೇಬಲ್ ಸ್ಪೂನ್ ಅಷ್ಟು ಪಿಸ್ತಾ ಹಾಕ್ಕೊತಾ ಇದ್ದೀನಿ. 4 ಟೇಬಲ್ ಸ್ಪೂನ್ ಅಷ್ಟು ಪಿಸ್ತಾ. ಆಮೇಲೆ ಇದಕ್ಕೆ ನಾನು ದ್ರಾಕ್ಷಿ ಹಾಕ್ಕೊತಾ ಇದ್ದೀನಿ. ಇದೊಂದು 5 ಟೇಬಲ್ ಸ್ಪೂನ್ ಅಷ್ಟು. ಒಂದು ದೊಡ್ಡ ಸ್ಪೂನಲ್ಲಿ 5 ಟೇಬಲ್ ಸ್ಪೂನು, ಒಂದು ದೊಡ್ಡ ಸ್ಪೂನಲ್ಲಿ ಎಲ್ಲ ಒಂದು ದೊಡ್ಡ ಸ್ಪೂನಲ್ಲಿ ಗೋಡಂಬಿ ಒಂದು 4 ಟೇಬಲ್ ಸ್ಪೂನ್ ಅಷ್ಟು ಗೋಡಂಬಿ ಹಾಕ್ಕೊತಾ ಇದ್ದೀನಿ. ಎಲ್ಲ ಒಂದು ಮೀಡಿಯಮ್ ಸೈಜ್ ಸ್ಪೂನಲ್ಲಿ ಹಾಕ್ಕೊಳ್ಳಿ. ಆಮೇಲೆ ಬಾದಾಮಿ ಹಾಕ್ಕೊತಾ ಇದ್ದೀನಿ, ಅರ್ಧ ಬಟ್ಲಷ್ಟು ಬಾದಾಮಿ. ಇದನ್ನ ಇವಾಗ ಗರಿ ಗರಿಯಾಗಿ ರುಬ್ಕೊಳ್ಳೋಣ. ಫುಲ್ಲು ನುಣ್ಣಗೆ ರುಬ್ಕೊಬೇಡಿ, ಬಾಯಿ ಸಿಗಲ್ಲ, ಚೆನ್ನಾಗಿರಲ್ಲ ಆಮೇಲೆ. ಈಗ ಮಿಕ್ಸಿಗೆ ಹಾಕ್ಕೊಂಡಾಯಿತು. ಬನ್ನಿ ನೋಡೋಣ. ನೋಡಿ ಈಗ ಚೆನ್ನಾಗಿ ಈ ಥರ ಇರಬೇಕು, ಬಾಯಿ ಸಿಗೋ ಥರನೂ ಇರಬೇಕು, ತಿನ್ನೋ ಥರನೂ ಇರಬೇಕು. ಈ ಥರ ಇದ್ದರೆ ಸಾಕು. ಅಕಸ್ಮಾತ್ ಏನಾದರೂ ಒಂದೆರಡು ಗೋಡಂಬಿ ಬಾದಾಮಿ ಎಲ್ಲ ಇದೆ ಅಂದರೆ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಳಿ ಅಷ್ಟೇ, ಚೆನ್ನಾಗಿರುತ್ತೆ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಒಣ ಕೊಬ್ಬರಿ ಹಾಕ್ಕೊತಾ ಇದ್ದೀನಿ, 1.5 ಬಟ್ಲಷ್ಟು ಒಣ ಕೊಬ್ಬರಿ ಹಾಕ್ಕೊತಾ ಇದ್ದೀನಿ ಫುಲ್ಲು. ಆಮೇಲೆ ಇದಕ್ಕೆ ಇವಾಗ ನಾವು ಮಿಕ್ಸಿ ಹಾಕ್ಕೊಂಡಿದ್ವಲ್ಲ ಡ್ರೈ ಫ್ರೂಟ್ಸ್ ಮಿಕ್ಸು, ಅದನ್ನು ಹಾಕ್ಕೊತಾ ಇದ್ದೀನಿ ಫುಲ್ಲು.
ಆಮೇಲೆ ಇದಕ್ಕೆ ನಾನು ಏಲಕ್ಕಿ ಹಾಕ್ಕೊಳ್ಬೇಕಲ್ಲ, ಏಲಕ್ಕಿ ಒಂದು 6-7 ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ನಾವು ಕೊಬ್ಬರಿ ತುರಿದಿದ್ವಲ್ಲ, ಅದು ಮಿಕ್ಕಿರುತ್ತಲ್ಲ ಸ್ವಲ್ಪ ತುರಿ, ಅದನ್ನು ವೇಸ್ಟ್ ಮಾಡೋದು ಯಾಕೆ ಅಂದ್ಬಿಟ್ಟು ಅದನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಏಲಕ್ಕಿ, ಒಂದು 7 ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಇದನ್ನು ಮಿಕ್ಸಿ ಮಾಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಪುಡಿ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಏಲಕ್ಕಿ ಪುಡಿ ಹಾಕಬೇಕಲ್ಲ, ಹಾಗಾಗಿ. ನೆಕ್ಸ್ಟ್ ಇದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸ್ವೀಟ್ ನೋಡಿಕೊಂಡು ಬೆಲ್ಲ ಹಾಕ್ಕೊಳ್ಳಿ. ನಾನು ಒಂದಚ್ಚು ಬೆಲ್ಲ ಫುಲ್ ತುರಿದಿದ್ದೆ, ನಾನೊಂದು ಮುಕ್ಕಾಲು ಭಾಗ ಅಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಸ್ವೀಟ್ ಬೇಕೋ ಅಷ್ಟು ನೋಡಿಕೊಂಡು ಸ್ವೀಟ್ ಹಾಕ್ಕೊಳ್ಳಿ. ಬೆಲ್ಲನ ಒಂದು ಮುಕ್ಕಾಲು ಕಪ್ಪಷ್ಟು ಬೆಲ್ಲ ಹಾಕ್ಕೊಂಡ್ರೆ ಕರೆಕ್ಟ್ ಆಗುತ್ತೆ. ಈ 1.5 ಕಪ್ಪು, 1.5 ಬಟ್ಲು ಕೊಬ್ಬರಿಗೆ ಮುಕ್ಕಾಲು ಕಪ್ಪು ಬೆಲ್ಲ ಹಾಕ್ಕೊಳ್ಬೇಕು ಅಷ್ಟೇ, ಕರೆಕ್ಟ್ ಆಗುತ್ತೆ ಸ್ವೀಟು. ಅಕಸ್ಮಾತ್ ಇನ್ನೂ ಬೇಕಂದರೆ ಒಂದು ಅಚ್ಚು ಬೆಲ್ಲ ಫುಲ್ ಹಾಕ್ಕೋಬೋದು. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು 2-3 ಸಲ ಚೆನ್ನಾಗಿ ಕೆಳಗಡೆ ಎಲ್ಲ ಕೊಬ್ಬರಿ ಇರುತ್ತಲ್ಲ, ಅದೆಲ್ಲನೂ ಮೇಲೆ ಬರಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು 2-3 ಸಲ. ಈಗ ಚೆನ್ನಾಗಿ ಮಿಕ್ಸ್ ಮಾಡಾಯಿತು. ಈಗ ನಾವು ಕಜ್ಜಿಕಾಯಿಗೆ ನಡ್ಸ್ಕೊಳ್ಳೋಣ. ಆಲ್ರೆಡಿ ನಾವು ಎತ್ತಿಟ್ಟಿದ್ವಲ್ಲ ಹಿಟ್ಟನ್ನು, ನೋಡಿ ಸಾಫ್ಟ್ ಆಗಿದೆ. ಈಗ ಇದನ್ನು ಉಂಡೆಗಳು ಮಾಡಿಕೊಂಡು ಯಾವ ಸೈಜ್ ಬೇಕು ನಿಮ್ಗೆ ಆ ಸೈಜಲ್ಲಿ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಕೊಂಡು ಕಜ್ಜಿಕಾಯಿ ಮಾಡ್ಕೊಳ್ಳೋಣ. ಅಕಸ್ಮಾತ್ ಏನಾದರೂ ರೌಂಡ್ ಶೇಪ್ ಬೇಕಂದರೆ ಒಂದು ಬಟ್ಲು ತೊಗೊಂಡು ಮಾಡ್ಬೋದು, ಇಲ್ಲಾಂದರೆ ಅಚ್ಚು ಬರುತ್ತಲ್ಲ ಕಜ್ಜಿಕಾಯಿ ಅಚ್ಚಲ್ಲೂ ಮಾಡ್ಬೋದು. ನಾನು ಕಜ್ಜಿಕಾಯಿ ಅಚ್ಚು ಮಾಡ್ತಾಯಿಲ್ಲ ಇವತ್ತು. ನಾನು ಸ್ಪೂನ್ ಬರುತ್ತಲ್ವ, ನೂಡಲ್ಸ್ ಸ್ಪೂನು, ಅದರಲ್ಲಿ ಡಿಸೈನ್ ಮಾಡ್ತಾಯಿದ್ದೀನಿ. ಡೈಲಿ ಎಲ್ಲಾದರೂ ಡೈಲಿ ಯಾವಾಗಲೂ ಒಂದೇ ಥರ ಮಾಡ್ತೀವಲ್ಲ, ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ. ನೋಡಿ, ಈಗ ಚಿಕ್ಕ ಚಿಕ್ಕದಾಗಿ ನಡ್ಸ್ಕೊಂಡ್ಬಿಟ್ಟು ಹೂವನ್ನ ಹಾಕ್ಕೊಂಡು ಫಿಲ್ಲಿಂಗ್ ಮಾಡಿ ನೀಟಾಗಿ ಡಿಸೈನ್ ಮಾಡ್ಕೊಳ್ಳೋಣ. ಈಗ ಅಂದರೆ ಆ ಸೈಜಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹೂರ್ಣ ಹಾಕ್ಕೊಳ್ಳಿ. ಈ ಚಿಕ್ಕದಂದರೆ ಒಂದು 2-3 2 ಸ್ಪೂನ್ ಅಷ್ಟೇ ಆಗುತ್ತೆ. ಹೂರ್ಣ ಹಾಕ್ಕೊಂಡು ನೀಟಾಗಿ ಫಿಲ್ ಮಾಡಿಕೊಂಡು ಶೇಪ್ ಮಾಡ್ಕೊಳ್ಳೋಣ. ಈಗ ಕೋನ್ ಆಕಾರದಲ್ಲಿ. ಈಗ ನೋಡಿ, ಇದನ್ನು ನೂಡಲ್ಸ್ ಇದೆಲ್ಲ ನೂಡಲ್ಸ್ ಸ್ಪೂನಲ್ಲಿ ಡಿಸೈನ್ ಮಾಡ್ತಾಯಿದ್ದೀನಿ ಅಷ್ಟೇ.
ಇವಾಗ ಚೆನ್ನಾಗಿ ಇವಾಗ ಆಯಿತು ಮಾಡಿದ್ದು ನೋಡಿ, ಎಷ್ಟು ಚೆನ್ನಾಗಾಗಿದೆ. ಈಗ ಎಣ್ಣೆ ಕಾಯಕ್ಕೆ ಇಡ್ತಾಯಿದ್ದೀನಿ. ನಾನು 1 ಲೀಟ್ರ್ ಎಣ್ಣೆ ತೊಗೊಂಡಿದ್ದೀನಿ ಫುಲ್ಲು ಕಜ್ಜಿಕಾಯಿ ಮಾಡೋಕ್ಕೆ. ಎಣ್ಣೆ ಕಾದಿದ್ದನ್ನು ಟೇಸ್ಟ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಒಂದೇನಾದರೂ ಹಾಕ್ಬಿಟ್ಟು ಹಿಟ್ಟಿರುತ್ತಲ್ಲ ಅದನ್ನ ಹಾಕಿದ್ರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಬೇಯಿಸ್ಕೊಳ್ಳಿ. ಫುಲ್ಲು ಲೋ ಫ್ಲೇಮಲ್ಲಿ ಸ್ಟಾರ್ಟಿಂಗ್ ಇಡಿ, ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕಜ್ಜಿಕಾಯಿ ಫುಲ್ ಬೇಯಿಸ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು, ಹೈ ಫ್ಲೇಮ್ ಮಾಡಬೇಡಿ. ಮೀಡಿಯಮ್ ಫ್ಲೇಮಲ್ಲಿ ಇಕ್ಕಿದ್ರೆ ಚೆನ್ನಾಗಿ ಬೇಯ್ಕೊಳುತ್ತೆ. ಇವಾಗ ಎಣ್ಣೆ ಕಾದಿದೆ ಆಲ್ರೆಡಿ, ಅದಕ್ಕೆ ಕಜ್ಜಿಕಾಯಿ ಹಾಕ್ತಾಯಿದ್ದೀನಿ. ಸ್ಟಾರ್ಟಿಂಗ್ ನಿಮ್ಮ ಮೀಡಿಯಮ್ ಫ್ಲೇಮಲ್ಲಿ ಬೇಯಬೇಕಾದ್ರೆ ತುಂಬ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ, ಲೇಟಾಗುತ್ತೆ, ಅದು ಪರವಾಗಿಲ್ಲ ಮಾಡಿ. ಸೆಕೆಂಡ್ ಟೈಮ್ ಮಾಡಿದಾಗ ಫುಲ್ ಫಾಸ್ಟಾಗಿ ಬಿಡುತ್ತೆ, ಯಾಕಂದರೆ ಆಲ್ರೆಡಿ ಎಣ್ಣೆ ಕಾದಿರುತ್ತಲ್ಲ ಹಾಗಾಗಿ. ಇವಾಗ ಹಾಗೆ ಒಂದು 2 ನಿಮಿಷ ಬಿಟ್ಟಾದಮೇಲೆ ಹಾಗೆ ತಿರುವಾಕಿ, ಹಾಗೆ ಒಂದು 2-3 ಸಲ ಹಿಂಗೆ ತಿರುವಾಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಆವಾಗ ಎಲ್ಲ ಎರಡು ಕಡೆ ಚೆನ್ನಾಗಿ ಬೇಯುತ್ತೆ ಮತ್ತು ಎಲ್ಲೂ ಸೀದೋಗಲ್ಲ. ಕೈ ಆಡಿಸ್ತಾ ಇರಬೇಕು, ಆವಾಗ ಚೆನ್ನಾಗಿ ಬರುತ್ತೆ ಕಜ್ಜಿಕಾಯಿ, ಕ್ರಂಚಿ ಕ್ರಂಚಿಯಾಗಿ ಬರುತ್ತೆ, ಎಲ್ಲೂ ಸೀದೋಗಲ್ಲ, ಎಲ್ಲ ಸೇಮ್ ಕಲರ್ ಇರುತ್ತೆ ಕಜ್ಜಿಕಾಯಿ ಎಲ್ಲನೂ. ಕೈ ಆಡಿಸ್ತಾ ಇರಬೇಕು, ಒಂದು 2 ನಿಮಿಷ ಬಿಟ್ಟಾದಮೇಲೆ ಮತ್ತೆ ಕೈ ಆಡಿಸ್ತಾ ಇರಬೇಕು, ತಿರುವಾಕ್ತಾ ಇರಿ, ಕಜ್ಜಿಕಾಯಿ ಕಲರ್ ಬರುತ್ತೆ. ಒಂದು 10ರಿಂದ 15 ನಿಮಿಷ ತೊಗೊಳುತ್ತೆ ಅಷ್ಟೇ ಕಜ್ಜಿಕಾಯಿ ಮಾಡೋಕ್ಕೆ, ಟೈಮ್ ತೊಗೊಳುತ್ತೆ, ಆರಾಮ್ಸೆ ಮಾಡಿ. ನೋಡಿ ಈಗ ಕಲರ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಈಗ ಕಲರ್ ಬರ್ತಾ ಇರುತ್ತೆ, ಒಂದು ಸೈಡ್ ಆಮೇಲೆ ಇನ್ನೊಂದು ಸೈಡ್ ಚೆನ್ನಾಗಿ ನೋಡಿದ್ರಲ್ಲ, ಕಲರ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಕಲರ್ ಚೇಂಜ್ ಆಗ್ತಾ ಇದೆ, ಆಲ್ಮೋಸ್ಟು ಆಗಿದೆ. ನೋಡಿ 2 ಸಲ ತಿರುವಾಕ್ಬಿಡಿ ಅಷ್ಟೇ. ನೋಡಿ ಈಗ ಕಜ್ಜಿಕಾಯಿ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಲ್ಲ ಕಲರ್ ಕಲರಾಗಿ ಕಜ್ಜಿಕಾಯಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ ಫ್ರೆಂಡ್ಸ್. Thank you friends.